ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ MGURUeTeacher. ಮತ್ತೊಂದು ವಿಡಿಯೋ ತೊಗೊಂಬಂದಿನಪ್ಪ ನಿಮ್ಮ ಮಾರ್ಕ್ಸ್ ಸರ್ಚ್ ಮಾಡ್ಲಕ್ಕ. ಈ ಪ್ರಶ್ನೆ ನಮ್ಮ ಆತ್ಮೀಯ ಗೆಳೆಯ ಭಾವಿ ಕೆ ಎಸ್ ಆಫೀಸರ್ ಕಳಿಸಿರೋ ಪ್ರಶ್ನೆ. ಗೆಳೆಯ, ಈ ಪ್ರಶ್ನೆ ನಿನಗೋಸ್ಕರ ಅಂತ ಹೇಳ್ತಾ ಬನ್ನಿ, ಕ್ವಶನ್ ಏನು ಅಂತ ನೋಡೋಣ. ಒಂದು ಮೋಟಾರ್ ದೋಣಿಯು ಹರಿವಿನುದ್ದಕ್ಕೂ ಒಂದು ಗಂಟೆಗೆ ಹನ್ನೆರಡು ಕಿಲೋಮೀಟರ್ ಅದು ಸ್ಪೀಡ್ ಐತಿ. ಹರಿವಿನ ವಿರುದ್ಧವಾಗಿ ಆರು ಕಿಲೋಮೀಟರ್ ಪರ್ ಅವರ್ ಅಂತ ಹೋಗ್ತೈತಿ. ಹಿಂಗಿರ್ಬೇಕಾದ್ರೆ ಸ್ತಬ್ಧ ನೀರಿನಲ್ಲಿ ದೋಣಿಯ ವೇಗ ಎಷ್ಟು ಅಂತ ಕೇಳ್ತಾವ್ರೆ. ಅಂದ್ರೆ ನಿಂತ ನೀರಿನ್ಯಾಗ ಆ ದೋಣಿಯ ಸ್ಪೀಡ್ ಕೇಳ್ತಾರೆ. ನೋಡ್ರಿ, ನೀರು ಯಾವ ದಿಶೆ ಒಳಗೆ ಹರಿತೈತಿ ಆ ಸ್ಪೀಡ್ನ್ಯಾಗ ಅದ್ರದ ಹನ್ನೆರಡು ಕಿಲೋಮೀಟರ್ ಪರ್ ಅವರ್ ಐತಿ. ಅದ ನೀರಿನ ವಿರುದ್ಧವಾಗಿ ಅದು ಹರಿ ಆ ಕಡೆ ನೀರು ಹರಿಲತ್ತವು, ಆ ದೋಣಿ ಈ ಕಡೆ ಹರಿಲತ್ತಿತ್ತಂದ್ರ ಹೊಂಟಿತ್ತಂದ್ರ ಅದರ ಸ್ಪೀಡ್ ಎಷ್ಟೈತಿ? ಆರು ಕಿಲೋಮೀಟರ್ ಪರ್ ಅವರ್. ಪ್ರಶ್ನೆ ಅರ್ಥ ಆಗಿತ್ತು ಅನ್ಕೊಂತೀನಿ. Towards the speed of the stream twelve and opposite side of the stream six kilometer per hour. Okay, ಈ ತರ ಪ್ರಶ್ನೆ ಇದ್ದಾಗ ನೀವು ಸಾಂಪ್ರದಾಯಿಕವಾಗಿ ಬಿಡಿಸೋದು ಕೂತ್ರಂದ್ರೆ ಆಗುದಿಲ್ಲ. ಅದಕ್ಕೊಂದು ಶಾರ್ಟ್ಕಟ್ ಐತಿ ನೋಡ್ರಿ. ಸ್ತಬ್ಧ ನೀರಿನಲ್ಲಿರುವಂತಹ ವೇಗವನ್ನು ಅವ್ರು ಕೇಳ್ತಾರೆ. ಸ್ತಬ್ಧ ನೀರಿನಾಗ ಈ ದೋಣಿ ಯಾವ ಸ್ಪೀಡ್ದಾಗ ಹೋಗತ್ತೆ ಅನ್ನುವಂಥದ್ದು ಪ್ರಶ್ನೆ. ಹಿಂಗಿದ್ದಾಗ ಏನ್ ಮಾಡ್ಬೇಕು? ಹರಿವಿನ ಹರಿವಿನೊಂದಿಗಿನ ವೇಗ ಅಧಿಕ್ ಹರಿವಿನ ವಿರುದ್ಧದ ವೇಗ, ಇವೆರಡು ಕೂಡಿಸಿ ನೀವೇನ್ ಮಾಡ್ಬೇಕು? ಎರಡರಿಂದ ಭಾಗಿಸ್ಬೇಕು. ಏನು ಸರ್ ಉತ್ತರ ನೋಡಿ. ಹರಿವಿನೊಂದಿಗಿನ ವೇಗ ಎಷ್ಟಿದೆ? ಹನ್ನೆರಡು ಪ್ಲಸ್ ಹರಿವಿನ ವಿರುದ್ಧದ ವೇಗ ಎಷ್ಟಿದೆ? ಆರು ಡಿವೈಡೆಡ್ ಬೈ ಎರಡು. ಹನ್ನೆರಡರಾಗ ಆರು ಕೂಡಿಸಿದ್ರೆ ಎಷ್ಟು? ಹದಿನೆಂಟು. ಹದಿನೆಂಟು ಡಿವೈಡೆಡ್ ಬೈ ಎರಡು ಎಷ್ಟು? ಒಂಬತ್ತು. ಉತ್ತರ ಐತೆ ನೋಡ್ರಿ. ಎಂಟು ಕಿಲೋಮೀಟರ್ ಪರ್ ಅವರ್, ಹತ್ತು ಕಿಲೋಮೀಟರ್ ಪರ್ ಅವರ್, ಒಂಬತ್ತು ಕಿಲೋಮೀಟರ್ ಪರ್ ಅವರ್, ಹನ್ನೆರಡು ಕಿಲೋಮೀಟರ್ ಪರ್ ಅವರ್. ಉತ್ತರ ಬಂದಿದ್ದು ಒಂಬತ್ತು ಅಂದ್ರೆ ನಮಗೆ ಸಿಕ್ಕ ಉತ್ತರ ಒಂಬತ್ತು, ಸರಿಯಾದ ಉತ್ತರ. ಈಗ ನಿಮಗೆ ಏನ್ ಹೇಳ್ತನಪ್ಪ ಅಂದ್ರೆ, ನಾನು ಎಕ್ಸಾಮ್ ಟೈಮ್ ಒಳಗೆ ನೀವು ಒಣದ ಉಸಾಬರಿ ಸ್ತಬ್ಧ ನೀರಿನಲ್ಲಿಯೋ ವೇಗ is equal to ಹರಿವಿನೊಂದಿಗಿನ ವೇಗ ಪ್ಲಸ್ ಹರಿವಿನ ವಿರುದ್ಧ ವೇಗ ಡಿವೈಡ್, ಇದನ್ನೆಲ್ಲ ಹಾಕೋದು ಕುಡ್ರಿ ಬೇಡ್ರಿ. ಬಾ ತಿರ್ಕ ಮನಸ್ಸಿನಾಗ ಹನ್ನೆರಡು ಅಧಿಕಾರ ಮಾಡಿ ಹನ್ನೆರಡರಾಗ ಆರು ಕೂಡಿಸಿ ಎಷ್ಟು? ಹದಿನೆಂಟು. ಅದ್ರ ಅರ್ಧ ಮಾಡಿ ಒಂಬತ್ತು ಉತ್ತರ ಇಟ್ಬಿಡ್ರಿ. ಇದನ್ನೆಲ್ಲ ಯಾಕೆ ಮಾಡ್ಕೊತ ಕುಂಡಿರ್ತೀರಿ? ನಿಮಗೆ ಅಲ್ಲಿ ಟೈಮ್ ಉಳಿಸಿ ಉತ್ತರ ಯಾಕೆ ಬರ್ತದೈತಿ ಅಂದ್ರೆ ಅತಿ ವೇಗವಾಗಿ ಯಾಕೆ ಕ್ಯಾಲ್ಕುಲೇಟ್ ಮಾಡಿ ಉತ್ತರ ಯಾಕೆ ಬರ್ತಾರಲ್ಲ ಸರಿಯಾದ ಉತ್ತರ, ಅವರ ಆ ನೌಕರಿ ಹಿಡಿತಾರೆ. ಇದು ಏನೋ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಹರಿವಿನೊಂದಿಗಿನ ವೇಗ, ಹರಿವಿನ ವಿರುದ್ಧದ ವೇಗ ಕೊಟ್ಟು ಸ್ತಬ್ಧ ನೀರಿನಲ್ಲಿಯ ವೇಗವನ್ನ ಕೇಳಿದಾಗ ಏನ್ ಮಾಡ್ಬೇಕು? ಆ ಎರಡೂ ವೇಗಗಳನ್ನ ಕೂಡಿಸ್ಬೇಕು. ನೊಂದಿಗಿನ ವಿರುದ್ಧದ, ಹರಿವಿನೊಂದಿಗಿನ ಹರಿವಿನ ವಿರುದ್ಧದ ವೇಗವನ್ನ ಕೂಡಿಸಿ ಡಿವೈಡೆಡ್ ಬೈ ಎರಡು ಮಾಡ್ರಿ, ಉತ್ತರ ಎಷ್ಟು ಬರುತ್ತೆ ಅದು ಉತ್ತರ ಇಟ್ಬಿಡ್ರಿ.
ಕ್ಲಿಯರ್? ಇನ್ನೊಂದ ಇಂಥ ಪ್ರಶ್ನೆ ನೋಡ್ರಿ, ಸೇಮ್ ಈ ಪ್ರಶ್ನೆ ಸೇಮ್ ಐತ್ರಿ, ಜಸ್ಟ್ ಅಂಕಿ ಅಷ್ಟೇ ಚೇಂಜ್ ಇದಾವು. ಹರಿವಿನುದ್ದಕ್ಕೂ ಒಂದು ಗಂಟೆಗೆ ಇಪ್ಪತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಐತಿ. ಆಮೇಲೆ ಹರಿವಿನ ವಿರುದ್ಧವಾಗಿ ಹದಿನಾಲ್ಕು ಕಿಲೋಮೀಟರ್ ಪರ್ ಅವರ್ ಐತಿ. ನಾವು ಸಿಂಪಲ್ ಏನ್ ಮಾಡ್ತೀವಿ, ಇಪ್ಪತ್ನಾಲ್ಕು ಪ್ಲಸ್ ಹದಿನಾಲ್ಕು ಮಾಡ್ತೀವಿ. ಇಪ್ಪತ್ನಾಲ್ಕು ಪ್ಲಸ್ ಹದಿನಾಲ್ಕು ಅಂದ್ರೆ ಮೂವತ್ತೆಂಟು, ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು, ನಾಲ್ಕು ಪ್ಲಸ್ ನಾಲ್ಕು ಎಂಟು, ಅಂದ್ರೆ ಮೂವತ್ತೆಂಟು. ಆ ಮೂವತ್ತೆಂಟರ ಅರ್ಧ ಮೂವತ್ತೆಂಟರ ಅರ್ಧ ನಾವೇನ್ ಮಾಡ್ಬೇಕು, ಈಸಿಯಾಗಿ ಮಾಡಿದ್ರೆ ನಮ್ಗೆ ಉತ್ತರ ಬರುತ್ತೆ ಹತ್ತೊಂಬತ್ತು ಕಿಲೋಮೀಟರ್ ಪರ್ ಅವರ್ ವೇಗವಾಗಿ ನಿಂತ ನೀರಿನಾಗ ಆ ದೋಣಿ ಹರಿತೈತಿ, ಹತ್ತೊಂಬತ್ತು ಕಿಲೋಮೀಟರ್ ಪರ್. ನೀವು ಒಂದು ವಿಚಾರ ಮಾಡ್ರಿ, ಹರಿವಿನೊಂದಿಗೆ ಕಿಲೋಮೀಟರ್ ವೇಗ ಜಾಸ್ತಿ ಇರುತ್ತೆ, ಹರಿವಿನ ವಿರುದ್ಧವಾಗಿ ಕಮ್ಮಿ ಇರುತ್ತೆ. ವಿರುದ್ಧವಾಗಿ ಮತ್ತೆ ಗಾಳಿ ವಿರುದ್ಧವಾಗಿ ಹೊಂಟಾಗ ನಮ್ಮ ಸ್ಪೀಡ್ ಕಮ್ಮಿ ಆಗಂಗಿಲ್ರಿ, ಇದನ್ನ ತಲೆಯಾಗಿಟ್ಬೇಕು ನೀವು. ಸೊ ಅವೆರಡು ಏನ್ ಮಾಡ್ಬೇಕು, ಕೂಡಿಸ್ಬೇಕು, ಡಿವೈಡ್ ಬೈ ಟೂ ಮಾಡ್ಬೇಕು. ಬಂದಂತ ಉತ್ತರ ನಮ್ಮ ಆಪ್ಷನ್ದಾಗ ಐತೆ, ಹುಡ್ಕಡ್ಬೇಕು. ಆ ಉತ್ತರ ಇಲ್ಲೇ ಐತೆ ನೋಡ್ರಿ, option B nineteen kilometre per hour. ಅರ್ಥ ಆಗಿದೆ ಅನ್ಕೊಂತೀನಿ. ಈ ತರದ ಯಾವುದೇ ಪ್ರಶ್ನೆ ಬಂದ್ರೂ ಕೂಡ ಬಿಂದಾಸ್ ಆಗಿ ಪ್ರಶ್ನೆಯನ್ನ ನೀವು ಅರ್ಥ ಮಾಡ್ಕೊಂಡು ಎರಡೂ ವೇಗವನ್ನ ಕೂಡಿಸಿ ಅದರ ಅರ್ಧ ಮಾಡಿ ಇಟ್ಟರೆ ಉತ್ತರ ಬಂದ್ಬಿಡ್ತೈತಿ. ಅದನ್ನ ನೀವು ಆಪ್ಷನ್ ಹುಡ್ಕಡ್ಬೇಕು. ಓಕೆ, ಇನ್ನು ಇದಕ್ಕೂ ಭಿನ್ನವಾಗಿ ಇದೇ ವಿರುದ್ಧ ಅಂದ್ರ ಈ ತರ ಪ್ರಶ್ನೆಗಳು ಇನ್ನೂ ಇರ್ತಾವು, ಅವು ಬೇರೆ ಪ್ರಕಾರದ ಪ್ರಶ್ನೆಗಳನ್ನ ನಾವು ಮುಂದಿನ ವಿಡಿಯೋದಾಗ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮಗೆ ಯಾವ ತರಹದ ವಿಡಿಯೋ ಬೇಕು ಅಂತ ನಮಗೆ ಮೆಸೇಜ್ ಮಾಡಿ ಸರ್. ನಿಮ್ಮ ವಿಡಿಯೋಗೆ ಸೊಲ್ಯೂಷನ್ ನಾನು ಕೊಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ. ಅಲ್ಲಿವರೆಗೂ M Guru sign off. Thank you.